ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ಎಪಿಸೋಡ್‌ನಲ್ಲಿ ನಾವು ಶ್ರೀಮಂತಿಕೆ ಮತ್ತು ಸಂಪತ್ತಿಗೆ ಸಂಬಂಧಿಸಿದ ದೇವರು ಧನಾಧಿಪತಿ ಕುಬೇರನ ಕುರಿತಾದ ಮಾಹಿತಿಯನ್ನು ಪರಿಶೀಲಿಸುತ್ತೇವೆ. ಪ್ರತಿ ಯುಗದಲ್ಲಿಯೂ ಧನ, ಅರ್ಥ ಮತ್ತು ಪ್ರಗತಿಯನ್ನು ಪ್ರತಿನಿಧಿಸುವ ಹಿರಿಮೆ ಕುಬೇರನ ಈ ಪುರಾತನ ಕಥೆಗಳ ಮೂಲಕ ನಮ್ಮ ಜೀವನ ಪಾಠವನ್ನು ಹಂಚಿಕೊಳ್ಳುವ ಪ್ರಯತ್ನ ಮಾಡುತ್ತೇವೆ. ಕುಬೇರನು ಹಿಂದೂ ಪುರಾಣಗಳಲ್ಲಿ ಯಕ್ಷರ ರಾಜನು ಮತ್ತು ಸಂಪತ್ತಿನ ಆಧಿಪತಿಯೂ ಅಧಿಪತಿಯಾಗಿಯೂ ಉಲ್ಲೇಖಗೊಂಡಿದ್ದಾನೆ. ತಿರುಪತಿ ತಿಮ್ಮಪ್ಪನಿಗೆ ಸಾಲ ಕೊಟ್ಟ ಅಧ್ಯಾಯದಿಂದ ಹಿಡಿದು ಕುಬೇರನ ಸಂಪತ್ತಿನ ವೈಭವವರೆಗೂ ಬಹಳ ಕುತೂಹಲಕಾರಿ ಕಥೆಗಳು ನಮ್ಮ ಪುರಾಣಗಳಲ್ಲಿ ಅಡಗಿವೆ. ಕುಬೇರನ ನವನಿಧಿಗಳು ಕುಬೇರನ ನವನಿಧಿಗಳಲ್ಲಿ ಒಡೆಯನಾಗಿದ್ದಾನೆ. ಈ ನವನಿಧಿಗಳು ಒಂದು ಪದ್ಮ, ಎರಡು ಮಹಾಪದ್ಮ, ಮೂರು ಶಂಖ, ನಾಲ್ಕು ಮಕರ, ಐದು ಕಚ್ಚಪ, ಆರು ಮುಕುಂದ, ಏಳು ನೀಲ, ಎಂಟು ವಜ್ರ. ಈ ರೀತಿ ವಿವಿಧ ಉಲ್ಲೇಖಗಳು ಅವನ ಆಧಿಪತ್ಯವನ್ನು ಪ್ರತಿಬಿಂಬಿಸುತ್ತವೆ. ಕುಬೇರನ ನಿಜವಾದ ಹೆಸರು ವೈಶ್ರವಣ. ಕುಬೇರನ ಜೀವನದ ಅಧ್ಯಾಯಗಳು. ಕುಬೇರನು ತನ್ನ ಹಿಂದಿನ ಜನ್ಮಗಳಲ್ಲಿ ಗುಣನಿಧಿ ಎಂಬ ಹೆಸರಿನಲ್ಲಿ ಜನಿಸಿ ಇವನ ಪಾಪಗಳಿಂದ ದೂರ ಹೋಗಿ ಶಿವನ ಕೃಪೆಗೆ ಪಾತ್ರನಾದ. ತಪಸ್ಸು ಮತ್ತು ಶಿವನ ಭಕ್ತಿಯಿಂದ ಕುಬೇರನ ಸಂಪತ್ತಿನ ದೇವರಾಗಲು ಶಕ್ತನಾದ. ಶಿವನ ಕೃಪೆಯಿಂದ ಇವನು ಅಲಕಾಪುರಿ ಎಂಬ ಸುಂದರ ನಗರದಲ್ಲಿ ನಗರದಲ್ಲಿ ನೆಲೆಸಿದ. ಕುಬೇರನ ವಿಶೇಷತೆಯೇ ಪುರಾಣಗಳು. ಹಿಂದಿನ ಜನ್ಮದಲ್ಲಿ ಶಿವನ ದೀಪ ಹಚ್ಚಿದ ಕೃತ್ಯದಿಂದ ಕುಬೇರನಿಗೆ ಪುಣ್ಯ ಫಲವಾಯಿತು. ಈ ಜೀವನದಲ್ಲಿ ಅವನು ಶ್ರೀಮಂತಿಕೆ ದೇವರಾಗಿ ಉತ್ತರದ ದಿಕ್ಕಿನ ದಿಕ್ಪಾಲಕರಾಗಿ ಗೌರವಿಸಲ್ಪಟ್ಟನು. ರಾವಣನೊಂದಿಗೆ ನಡೆದು ಸಂಘರ್ಷವೂ ಅವನ ಬದುಕಿನ ಪ್ರಮುಖ ಭಾಗವಾಗಿದೆ. ಕುಬೇರನ ರೂಪ ಮತ್ತು ವೈಶಿಷ್ಟ್ಯಗಳು. ಕುಬೇರನ ಭಾವಚಿತ್ರವನ್ನು ಹಳ್ಳಿಯ ಭಾಷೆಗಳಲ್ಲಿ ವರ್ಣಿಸಲಾಗಿದೆ. ಮೂವರು ಕಾಲುಗಳು, ಒಂದು ಕಣ್ಣು ಮತ್ತು ಕಮಲದ ಎಲೆ ಬಣ್ಣದ ಮೈಬಣ್ಣ, ಕುಬ್ಜನಂತೆ ಆದರೆ ಸಂಪತ್ತಿನ ಚಿಹ್ನೆಗಳಲ್ಲಿ ಮೆರೆಯುವಂತೆ ಚಿತ್ರಿಸಲಾಗಿದೆ. ಕೈಯಲ್ಲಿ ಗದೆ, ಹಣದ ಚೀಲ ಮತ್ತು ರತ್ನಗಳ ಪಾತ್ರೆ ಇರುತ್ತವೆ. ಧನದ ದೇವರನ್ನು ಆರಾಧಿಸುವ ವಿಧಾನಗಳು. ಕುಬೇರನ ಪೂಜೆ ವಿಶೇಷವಾಗಿ ಲಕ್ಷ್ಮೀ ಸಹಿತ ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಗೆ ಪ್ರಮುಖ ಎಂದು ಪರಿಗಣಿಸಲಾಗಿದೆ.
ಕುಬೇರ ಯಂತ್ರ ಇದನ್ನು ಬಳಸಿ ಪ್ರತಿದಿನ ಪೂಜೆ ಮಾಡಿದ ಕುಬೇರನ ಯಂತ್ರವನ್ನು ಕಾದಿದ್ದು ಅಥವಾ ಕುಬೇರನ ನವನಿಧಿ ಮನೆಯನ್ನು ಚೌಕಟ್ಟಿನಲ್ಲಿ ಬರೆದು ಅದರ ಮೇಲೆ ಪವಿತ್ರ ಅರಿಶಿನ, ಕುಂಕುಮ ಮತ್ತು ಹೂವನ್ನು ಸಮರ್ಪಿಸಿ ಪೂಜೆ ನಡೆಸಬಹುದು. ಈ ಸಂದರ್ಭದಲ್ಲಿ ಕುಬೇರನ ಸ್ತೋತ್ರಗಳನ್ನು ಶ್ರದ್ಧೆಯಿಂದ ಪಠಿಸಬೇಕು. ವಿಶೇಷವಾಗಿ ಪ್ರತಿ ಮನೆಗೆ ಒಂದು ರೂಪಾಯಿ ನಾಣ್ಯವನ್ನು ಅರ್ಪಣೆ ಮಾಡುವ ಮೂಲಕ ಈ ಪೂಜೆಯನ್ನು ಸಂಪೂರ್ಣಗೊಳಿಸಬಹುದು. ಇದರಿಂದ ಕೇವಲ ಧನದ ಸಮೃದ್ಧಿಯಲ್ಲ, ಮನೆಯಲ್ಲಿ ನೆಮ್ಮದಿ ಮತ್ತು ಶ್ರೀಯ ಲಭ್ಯವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ವಿಧವಾದ ಧನಾಧಿಪತಿ ಕುಬೇರನ ಆರಾಧನೆ ನಿಮ್ಮ ಜೀವನಕ್ಕೆ ನಿಶ್ಚಯ ನಿಶ್ಚಿತವಾಗಿ ಆಶೀರ್ವಾದವನ್ನು ತರಲು ಕಾರಣವಾಗುತ್ತದೆ. ಈ ವಿಶೇಷ ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆ ಇಲ್ಲಿ ಅಂತ್ಯಗೊಳ್ಳುತ್ತದೆ. ಮುಂದಿನ ಬಾರಿ ಕುಬೇರನ ಇನ್ನೂ ಅಚ್ಚರಿ ತರುವ ಕಥೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ತಾನೇ ನೀಡಿರಲಿ ನಿಮ್ಮ ಆರೋಗ್ಯ ಮತ್ತು ಶುಭಾಶಯಗಳಿಗೆ ಆದ್ಯತೆ ನೀಡಿ. ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.